ಹೋಗೋಣ, ಅಲ್ಲಿ ಅಣಬೆ ತಗೊಳ್ತೀವೋ ನಾವು, ಇಲ್ಲ ಹಲಸಿನ ಹಣ್ಣು ಕೊಯ್ತೀವೋ ಏನೋ ಅಂತ ಹೇಳಿ ನೋಡೋಣ. ಇವಾಗ ಆಮೇಲೆ ಫಸ್ಟ್ ಕೆಲಸ ಮಾಡಿದ್ದೆ ನಾವು ಅಣಬೆ ಹುಡುಕಿದ್ದು, ಆಮೇಲೆ ಹಲಸಿನ ಹಣ್ಣು ಕೊಯ್ದಿದ್ದು.
ನೋಡಿ ಸಖತ್ತಾಗಿದೆ ಅಲ್ವಾ? ನಿಮ್ಮಲ್ಲಿ ಇದೆಯಾ ಅಣಬೆ ಹೇಳಿ. ನನಗೂ ಸಿಕ್ತು ನೋಡು.
ಎಲ್ಲಿ ಸಿಕ್ತಾ? ವಾವ್, ಇಷ್ಟೊಂದು ಸಿಕ್ತಾ? ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ನಾವಿವತ್ತು ಇದು ಹಲಸಿನ ಹಣ್ಣು ಕುಯ್ಬೇಕು ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀವಿ. ಮತ್ತು ಅಣಬೆ ಕೂಡ ಸೀಸನ್ ಅಲ್ವ, ಇವಾಗ 3 ದಿನದಿಂದ ಅಣಬೆ ಸಿಗ್ತಾ ಇದೆ, ಕಾಡು ಅಣಬೆ. ನೋಡಬೇಕು, ನಾನು ಅಣಬೆ ಹುಡುಕ್ತೀನಿ ಅಂತ ಹೇಳಿದ್ದಕ್ಕೆ ನಮ್ಮ ಮನೆಯವರು ಬೈತಾ ಇದ್ರು. ಸೊ ಹೋಗೋಣ, ಅಲ್ಲಿ ಅಣಬೆ ತಗೊಳ್ತೀವೋ ನಾವು, ಇಲ್ಲ ಹಲಸಿನ ಹಣ್ಣು ಕೊಯ್ತೀವೋ ಏನೋ ಅಂತ ಹೇಳಿ ನೋಡೋಣ. ಈ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಐಕಾನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನಿದೆ, ಹಾಗೆ ನಿಮ್ಮ ಊರಲ್ಲಿ ಈ ಸೀಸನ್ನಲ್ಲಿ ಈ ವರ್ಷ ಅಣಬೆ ಸಿಕ್ಕಿದ್ಯಾ, ನೀವೇನಾದರೂ ತಿಂದಿದ್ದೀರಾ ಅನ್ನೋದ್ರ ಬಗ್ಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊಳ್ತೀನಿ. ಹಾಗಾದರೆ ಬನ್ನಿ, ಇನ್ನು ಲೇಟ್ ಮಾಡೋದು ಬೇಡ. ಸಿಕ್ಕಾಪಟ್ಟೆ ಗಾಳಿ ಇದೆ, ನೀವು ನೋಡ್ತಿರ್ಬೋದು. ಲೇಟ್ ಮಾಡೋದು ಬೇಡ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. Let's start video. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಆ್ಯಕ್ಚುಲಿ ನಾವು ಹಲಸಿನ ಹಣ್ಣು ಕುಯ್ಲಿಕ್ಕೆ ಅಂತಲೇ ಕಾಡಿಗೆ ಬಂದಿದ್ದು, ರಬ್ಬರ್ ಗುಡ್ಡೆಗೆ ಬಂದಿದ್ದು. ಮತ್ತು ಹಲಸಿನ ಹಣ್ಣೆಲ್ಲ ಇನ್ನೇನು ಎಲ್ಲ ಎಂಡ್ ಆಗುತ್ತೆ, ಹಾಗಾಗಿ ಕುಯ್ದು ಮನೇಲಿ ತಂದಿಡೋಣ ಅಂತ ಹೇಳಿಬಿಟ್ಟು 3 ಜನ ಬಂದಿದ್ದು. ಇಲ್ಲಿ ನಾವು ಗುಡ್ಡೆ ಹತ್ತೋಷ್ಟೊತ್ತಿಗೆ ನಮಗೆ ಅಣಬೆ ಸಿಗೋಕ್ಕೆ ಸ್ಟಾರ್ಟ್ ಆಯಿತು. ಏನೋ ಮಾಡ್ಲಿಕ್ಕೆ ಬಂದು ಇನ್ನೇನೋ ಮಾಡ್ತಾ ಇದ್ದೀವಿ. ಮತ್ತು ಅಣಬೆ ಸಿಕ್ಕಿದ್ರೆ ಬಿಟ್ಟು ಹೋಗೋಕ್ಕೆ ಮನಸ್ಸೇ ಆಗಲ್ಲ, ಅದಕ್ಕೋಸ್ಕರ ಅಣಬೆ ಹಾರ್ವೆಸ್ಟ್ ಕೂಡ ಮಾಡ್ತಾ ಇದ್ದೀವಿ. ನಮ್ಮ ಮನೆಯವರು ಕೂಡ ಸ್ವಲ್ಪ ವಿಡಿಯೋ ಮಾಡಿದ್ದಾರೆ, ಅದನ್ನು ನೋಡೋಣ.
ಹಲೋ ಫ್ರೆಂಡ್ಸ್, ನಾವು ಇವಾಗ ಸುಸ್ತಾಯಿತು ನನಗೆ. ಏನಂದರೆ ಹಲಸಿನ ಹಣ್ಣು ಕೊಯ್ಯೋಕ್ಕೆ ಹೋಗಿದ್ವಿ ನಾನು, ನನ್ನ ಹೆಂಡತಿ ಮತ್ತು ನಮ್ಮ ಅಣ್ಣನ ಅಲ್ಲ, ನಮ್ಮ ಅತ್ತೆಯ ಅಕ್ಕನ ಮಗಳು. ಹಾಗೆ ಅವರು ಆ ಕಡೆ ಬಂದರು. ಅಣಬೆ ತುಂಬ ಸಿಕ್ತು ನಮಗೆ. ನಾನು ಈ ಕಡೆಯಿಂದ ಹಲಸಿನಕಾಯಿ ಹೊತ್ತುಕೊಂಡು ಬರುವಾಗ ಈ ಕಡೆ ನೋಡುವಾಗ ಅಲ್ಲಿಯೂ ಅಣಬೆ ಇತ್ತು. ಅಲ್ಲಿ ತುಂಬ ಕಿತ್ತಿಟ್ಟಿದ್ದೀವಿ. ಹಾಗೆ ವಾಪಸ್ ಹೋಗಿ ಬಕೆಟೆಲ್ಲ ತಗೊಂಡು ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ಅಣಬೆ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ ಆಯಿತಾ. ನಾನಿವಾಗ ರೋಡಲ್ಲಿ ಹೋಗ್ತಾ ಇದ್ದೀನಿ. ಸುಮ್ಮನೆ ನಡ್ಕೊಂಡು ಬರುವಾಗ ಅದು ಕಾಣುತ್ತೆ ನನ್ನ ಕಣ್ಣಿಗೆ. ಇಲ್ಲಿ ತೋರಿಸ್ತೀನಿ ನೋಡಿ ಅಣಬೆ. ಇಕ್ಕೊಳ್ಳಿ, ಇಲ್ಲಿ ಎಲ್ಲಿ ಹೋದ, ಇಲ್ಲಿ ನೋಡಿ, ಇಲ್ಲೆಲ್ಲ ಕಾಣ್ತಾ ಇದೆ ನೋಡಿ ಅಣಬೆ ಕಾಣುತ್ತಾ ಉಂಟಲ್ಲ. ಇಲ್ಲೆಲ್ಲ ನೋಡಿ ತುಂಬ ಇದೆ ನೋಡಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ ಅಲ್ವಾ ಅಣಬೆ, ಸಖತ್ತಾಗಿದೆ ನೋಡೋಕ್ಕೆ.
ಈ ಕಡೆ ಎಲ್ಲ ಇದೆ ತುಂಬ ಅಣಬೆ. ಬೆಳಿಗ್ಗೆ ತುಂಬ ಸಿಕ್ತು. ಇವಾಗ ಮಧ್ಯಾಹ್ನ ನಾವೊಂದು ಎಷ್ಟು 3 ಗಂಟೆ ಆಗಿದೆ ಅಷ್ಟೇ. ಒಂದು ಸುಮ್ಮನೆ ಬಂದು ಹೋಗುವ ಅಂತೇಳಿ ಹಲಸಿನ ಹಣ್ಣು ಕೊಯ್ಕೊಂಡು ಹೋಗುವ ಅಂತೇಳಿ ಬಂದಿದ್ವಿ. ನೋಡುವಾಗ ತುಂಬ ಅಣಬೆ. ಇದನ್ನು ಅವರೆಲ್ಲ ನೋಡಿಲ್ಲ, ನಾನು ಇವಾಗ ಕಿತ್ತು ತಗೊಂಡೋಗ್ತೀನಿ ಆಯಿತಾ. ಇಲ್ಲಿ ನೋಡಿ ಅಣಬೆ ಎಷ್ಟಿದೆ ಅಂತ, ತುಂಬ ಇದೆ. ಆ ಕಡೆ ಎಲ್ಲ ಇದೆ. ಇಲ್ಲಿ ನೋಡಿ ಸಖತ್ತಾಗಿದೆ ಅಲ್ವಾ? ನಿಮ್ಮಲ್ಲಿ ಇದೆಯಾ ಅಣಬೆ ಹೇಳಿ. ಇಬ್ಬರು ಅಣಬೆ ಹುಡುಕೋದು ತುಂಬ ಸಿಕ್ಕಿದೆ ಆಯಿತಾ.
ಅಣಬೆ ಇದು ಹಲಸಿನ ಹಣ್ಣು ಕೊಯ್ಬೇಕು ಅಂತ ಬಂದ್ಬಿಟ್ಟು ಅಣಬೆ ಹುಡುಕ್ತಾ ಇದ್ದೀವಿ.
3 ಬಕೆಟು. ನಮ್ಮಂತರು ಯಾರು ಇಲ್ಲ.
ನಾನು ಬಕೆಟ್ ಹಿಡ್ಕೊಳ್ತೀನಿ ಅಣಬೆ ಸಿಗುತ್ತೆ ಅಂತ ಹೇಳಿದ್ರೆ ನಮ್ಮ ಮನೆಯವರು ಬೇಡ ಅಂತ ಹೇಳಿದ್ರು. ಇವಾಗ ಆಮೇಲೆ ಫಸ್ಟ್ ಕೆಲಸ ಮಾಡಿದ್ದೆ ನಾವು ಅಣಬೆ ಹುಡುಕಿದ್ದು, ಆಮೇಲೆ ಹಲಸಿನ ಹಣ್ಣು ಕೊಯ್ದಿದ್ದು.
ಈಗ
ಇದೆ ಆ ಕಡೆ ಇದೆ, ತುಂಬಾ ಇದೆ,
ಹೋಗು ತೋರ್ಸು ತೋರ್ಸು, ಎಲ್ಲಿದೆ ಹೋಗು.
ಆ ಕಡೆ ಇದೆ.
ಇದು ನನಗೆ ಸಿಕ್ತು ನೋಡು.
ಎಷ್ಟು ಸಿಕ್ತು? ವಾವ್, ಇಷ್ಟೊಂದು ಸಿಕ್ತಾ?
ಹ್ಞೂ,
ಹೌದು,
ಆ ಕಡೆ ಎಲ್ಲ ಇತ್ತು ತುಂಬ.
ಆ ಕಡೆ ಇರ್ಬೋದು,
ಆಚೆ ಸುಮಾರು ಇರುತ್ತೆ.
ತುಂಬಾ ಇದೆಯಾ?
ಅಲ್ಲಲ್ಲಿ ಕಷ್ಟ ಇದೆ ಬಲ್ಲೆ.
ನೋಡಿ ಇಲ್ಲಿ ಹೇಗಿದೆ ಪ್ಲೇಸ್ ಅಂತ ಹೇಳಿ. ಎಷ್ಟು ಸಿಕ್ತು? ಎಷ್ಟು ಸಿಕ್ತು ತೋರಿಸಿ, ಎಷ್ಟು ಸಿಕ್ತು ಅಂತ
ಒಂದು ಹೆಡೆಗೆ ಅಲ್ಲಿ ಕೆಳಗೆ ಇಟ್ಟಿದ್ದೀನಿ, ಅಲ್ಲಿ ತೋರಿಸ್ತೀನಿ.
ನೋಡಿ. ಫೈನಲ್ ಆಗಿ ಇಷ್ಟು ಅಣಬೆ ಸಿಕ್ಕಿದೆ. ಅದನ್ನ ಇನ್ನು ಹೋಗಿ ಮನೆಗೆ ಹೋಗಿ ರಿಪೇರಿ ಮಾಡಿ.
ಬೆಳಿಗ್ಗೆ ಸುಮಾರು ಸಿಕ್ತು, ಪದಾರ್ಥ ಆಯಿತು ಬೆಳಿಗ್ಗೆ.
ನಿನ್ನೆ ಇವತ್ತು ಬೆಳಿಗ್ಗೆ ಸಿಕ್ಕಿದೆ, ನಿನ್ನೆ ಸಿಕ್ಕಿದೆ. 2 ದಿನದಿಂದ ಅಣಬೆ ಸಾರು, ಅಣಬೆ ಸುಕ್ಕ ಇದೇ ಮಾಡ್ತಾ ಇದ್ದೀವಿ. ಸೊ ಓಕೆ, ಮಳೆ ಬರ್ತಾ ಇದೆ, ಕೊಡೆ ಹಿಡ್ಕೊಂಡಿದೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತು ನಮ್ಮ ಅಣಬೆ ಹುಡುಕಾಟ. ಹಲಸಿನ ಹಣ್ಣು ಕೊಯ್ಲಿಕ್ಕಂತ ಹೋಗ್ಬಿಟ್ಟು ಅಣಬೆ ಹುಡ್ಕೊಂಡು ಬರ್ತಾ ಇದ್ದೀವಿ ಇವಾಗ. ಇನ್ನೂ ಆಗ್ತಾ ಇದೆ, ಅಂದ್ರೆ ನಮ್ಮ ಇಲ್ಲಿ ಸರೌಂಡಿಂಗ್ ಎಲ್ರಿಗೂ ಸಿಗ್ತಾ ಇದೆ ಅಣಬೆ. ಇದು ಸೀಸನ್ ಅಲ್ಲ, ಹಾಗಾಗಿ ಒಂದು ಸೀಸನ್ ಅಲ್ಲಿ ಅದು ಎಲ್ರಿಗೂ ಸಿಗತ್ತೆ. ನೀವೇನಾದ್ರೂ ತಿಂದಿದ್ದೀರಾ ಅಥವಾ ನಿಮ್ಗೆ ನಿಮ್ಮನೆ ಹತ್ರ ಎಲ್ಲ ಆಗಿದ್ಯಾ ಅನ್ನೋದ್ರ ಬಗ್ಗೆ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಕೂಡ ತಿಳ್ಕೊಳ್ತೀನಿ. ಸೊ ಹಾಗಾದ್ರೆ ಇವತ್ತಿನ ವಿಡಿಯೋ ಇಷ್ಟೇ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನು ಮನೆಗೆ ಹೋಗಿ ಅದನ್ನು ರಿಪೇರಿ ಮಾಡಿಬಿಟ್ಟು ಮತ್ತೆ ಸಾರು ಮಾಡಬೇಕು. ಓಕೆ, ಹಾಗಾದರೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ. ಹಾಗೆಯೇ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ಟೇಕ್ ಕೇರ್, ಬಾಯ್. ಎಲ್ಲರೂ ನಗ್ತಾ ಇರಿ, ಖುಷಿ ಖುಷಿಯಾಗಿರಿ. Bye, thank you for watching.